ಹಾಯ್ ಸ್ನೇಹಿತರೆ, ನಮಸ್ಕಾರ.
ration card ತಿದ್ದುಪಡಿ ಇದು
ನಾನು ನಿಮ್ಮ ಶಿವರಾಜ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತ ಹೇಳಿದಾದರೆ, ration card correction server open ಆಗ್ತಾ ಇದೆ ಸ್ನೇಹಿತರೆ.
ration
ಆದರೆ ನಿಮಗೆ ಇಲ್ಲಿ ಒಂದು ಪಾಸ್ವರ್ಡ್ ಕೇಳ್ತಾ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, "For enhanced security, you are requested to login against for the amendment model" ಅಂತಂದರೆ ration card ತಿದ್ದುಪಡಿ ಮಾಡೋದಕ್ಕೆ ಸೊ ನೀವು ಒಂದು ಪಾಸ್ವರ್ಡ್ ಹಾಕ್ಬಿಟ್ಟು ಲಾಗಿನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಪಾಸ್ವರ್ಡ್ ಏನಪ್ಪ ಅಂತ ಹೇಳೋದಾದರೆ ಇನ್ನೂ ಯಾರಿಗೂ ಗೊತ್ತಿಲ್ಲ. ಒಂದು ವೇಳೆ ಗೊತ್ತಾಯಿತು ಅಂತ ಹೇಳೋದಾದರೆ ನಿಮಗೆ ಖಂಡಿತವಾಗಿ ಅದರ ಬಗ್ಗೆನೂ ಒಂದು ವಿಡಿಯೋ ಮಾಡಿ ವಿಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಸೊ ಈಗ ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿ ಕರೆಕ್ಷನ್ನ ಮಾಡೋದಕ್ಕೆ ಬಯಸಿದ್ದಲ್ಲಿ, ಸೊ ನೀವು ಹತ್ತಿರದ ಬೆಂಗಳೂರು ಒನ್, ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ಗೆ ಭೇಟಿ ನೀಡಿಬಿಟ್ಟು ನಿಮ್ಮ ಒಂದು ration card ತಿದ್ದುಪಡಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಕಂಟಿನ್ಯೂಯಸ್ ಆಗಿ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆವರೆಗೆ ration card correction ನ ಮಾಡೋದಕ್ಕೆ ಅವಕಾಶ ನೀಡಿದೆ. ಸೊ ಅದು ಪಬ್ಲಿಕ್ ಲಾಗಿನ್ನಲ್ಲಿ ಇರುವುದಿಲ್ಲ. ಓಕೆ, ನೀವು ಗ್ರಾಮ ಒನ್ ಅಥವಾ ಬೆಂಗಳೂರು ಒನ್ ಅಥವಾ ಕರ್ನಾಟಕ ಒನ್ನಲ್ಲಿ ಹೋಗಿಬಿಟ್ಟೆ ಮಾತ್ರ ration card correction ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಓಕೆನಾ? ಸೊ ಪಬ್ಲಿಕ್ ಲಾಗಿನ್ನ ಐಡಿಯನ್ನು ಬಂದ್ ಮಾಡಿದ್ದಾರೆ ಸ್ನೇಹಿತರೆ. ಸೊ ಯಾವುದೇ ರೀತಿಯಾಗಿ ವರ್ಕ್ ಆಗ್ತಾ ಇಲ್ಲ ಪಬ್ಲಿಕ್ ಲಾಗಿನ್ನಲ್ಲಿ. ಓಕೆನಾ? ಸೊ ಒಂದು ವೇಳೆ ಪಬ್ಲಿಕ್ ಲಾಗಿನ್ನು ವರ್ಕ್ ಆಗ್ತಾ ಇದೆ ಅಂತಂದರೆ ನಾನು ಖಂಡಿತವಾಗಿ ಅದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡ್ತೀನಿ. ಸೊ ನೀವೇನಾದರೂ ಗ್ರಾಮವನ್ನು ಹೊಂದಿದ್ದಲ್ಲಿ ಸೊ ಅವರಿಗೆ ಎಚ್ಚರಿಕೆ ಸ್ನೇಹಿತರೆ. ಏನಪ್ಪ ಅಂತ ಹೇಳಿದಾದರೆ, ಯಾರೇ ಯೂಸರ್ ಐಡಿ ಪಾಸ್ವರ್ಡ್ ಕೊಡಿ ಅಂತ ಕೇಳಿದಾಗ ನೀವು ಕೊಟ್ಟರಲ್ಲಿ ನಿಮ್ಮ ಒಂದು ಐಡಿ ಟೆಂಪರರಿ ಅಂದರೆ ಪರ್ಮನೆಂಟ್ಲಿ ಬ್ಯಾನ್ ಆಗುತ್ತೆ. ಅದರ ಜೊತೆಗೆ ಪೆನಾಲ್ಟಿ ಕೂಡ ಬೀಳುತ್ತೆ ಸ್ನೇಹಿತರೆ. ಸೊ ಎಚ್ಚರಿಕೆಯಿಂದ ಇರಿ. ಯಾವುದೇ ರೀತಿಯಾಗಿ ನಿಮ್ಮ ಒಂದು ಲಾಗಿನ್ ಐಡಿ ಪಾಸ್ವರ್ಡ್ನ ಶೇರ್ ಮಾಡೋದಕ್ಕೆ ಹೋಗಬೇಡಿ. ಓಕೆನಾ? ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೀನಿ. ಸೊ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ, ಈ ಒಂದು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಸೊ ಯಾವುದೇ ರೀತಿಯಾಗಿ ಪಬ್ಲಿಕ್ನಲ್ಲಿ ration card correction ನ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ ಸ್ನೇಹಿತರೆ. ಧನ್ಯವಾದಗಳು.